ಬದುಕಲ್ಲಿ ಸೋಲು ಗೆಲುವು, ಏಳು ಬೀಳು, ಸಂತೋಷ ದುಃಖ ಇದ್ದೇ ಇರ್ತವೆ. ಇವುಗಳನ್ನ ತಡೆಯೋಕೆ ಆ ದೇವರಿಂದನೂ ಸಾಧ್ಯವಾಗೋದಿಲ್ಲ. ಆದ್ರೆ ಇವೆಲ್ಲವನ್ನ ಬ್ಯಾಲೆನ್ಸ್ ಮಾಡ್ಬೋದು ಅಷ್ಟೇ. ತುಂಬಾ ಜನ ಲೈಫಲ್ಲಿ ಸಂತೋಷಕ್ಕಿಂತ ದುಃಖ ಪಡೋದೇ ಜಾಸ್ತಿ, ಹತಾಶರಾಗೋದೇ ಜಾಸ್ತಿ. ಯಾಕೆ ಹೀಗೆ? ಬನ್ನಿ ನೋಡೋಣ. ನಾವು ಟೆನ್ಷನ್ ಯಾಕೆ ಮಾಡ್ಕೋತೀವಿ? ನಮ್ಮೊಳಗೆ ಒತ್ತಡ, ದುಃಖ ಯಾಕೆ ಕ್ರಿಯೇಟ್ ಆಗುತ್ತೆ ಅಂತ ನೀವು ಯಾವತ್ತಾದ್ರೂ ಒಂದು ಸಲ ಯೋಚನೆ ಮಾಡಿದ್ದೀರಾ? ಇದಕ್ಕೆ ತುಂಬಾ ಕಾರಣಗಳಿರ್ತವೆ. ಅದರಲ್ಲಿ ಮುಖ್ಯ ಕಾರಣ ಅಂದ್ರೆ ಅದುವೇ ನಮ್ಮನ್ನ ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದು. ಅವನು ಹೊಸ ಮನೆ ಕಟ್ಟಿಸ್ದ, ಅವನು ಹೊಸ ಬೈಕು, ಹೊಸ ಕಾರು ತಗೊಂಡ, ಆದ್ರೆ ನನ್ನ ಹತ್ರ ಏನೂ ಇಲ್ಲ. ಅವನು ಹೊಸ ಹೊಸ ಬಟ್ಟೆ ಹಾಕೋತಾನೆ, ಅವನು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾನೆ, ಆದ್ರೆ ನನಗೆ ಆ ಥರ ಲೈಫ್ ಲೀಡ್ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗೆಲ್ಲ ನಾವು ಇನ್ನೊಬ್ಬರ ಜೊತೆ ಕಂಪ್ಯಾರಿಸನ್ ಮಾಡ್ಕೋತೀವಿ. ಈ ತರಹದ ಯೋಚನೆಗಳೇ ನಮ್ಮ ಮನಸ್ಸಿನ ಒತ್ತಡ ಹಾಗೆ ಮನಸ್ಸಿನ ದುಃಖಕ್ಕೆ ಕಾರಣವಾಗ್ತವೆ. ನೀವು ಯಾರೇ ಆಗಿರಿ, ಹೇಗೆ ಆಗಿರಿ, ಈ ಪ್ರಪಂಚದಲ್ಲಿ ನಿಮಗಿಂತ ಬುದ್ಧಿವಂತರೂ ಇರ್ತಾರೆ, ನಿಮಗಿಂತ ದಡ್ಡ ಶಿಖಾಮಣಿಗಳು ಇರ್ತಾರೆ, ಹಾಗೆ ನಿಮಗಿಂತ ಶ್ರೀಮಂತರು ಇರ್ತಾರೆ, ಹಾಗೆ ನಿಮಗಿಂತ ಬೀದಿ ಬಿಕಾರಿಗಳು ಇರ್ತಾರೆ. ಇನ್ನೊಂದು ಹಂತದಲ್ಲಿ ನಿಮಗಿಂತ ಬ್ಯೂಟಿಫುಲ್ ಆಗಿರೋರು ಇರ್ತಾರೆ, ಹಾಗೆ ನಿಮಗಿಂತ ಕೆಟ್ಟ ಕುರೂಪಿಗಳು ಕೂಡ ಇದ್ದೇ ಇರ್ತಾರೆ. ಇದೊಂದು ಸರ್ಕಲ್ ತರ ರೌಂಡ್ ಆಗಿರುತ್ತೆ. ಇದೊಂದು ದೇವರ ಸೃಷ್ಟಿ. ಇಲ್ಲಿ ಪ್ರತಿಯೊಬ್ಬರು ಇರಲೇಬೇಕಾಗಿರುತ್ತೆ. ಇದೊಂದು ನಿಜವಾದ ಹಂಡ್ರೆಡ್ ಪರ್ಸೆಂಟ್ ವಾಸ್ತವದಲ್ಲಿರುವಂತಹ ಕಟು ಸತ್ಯವಾಗಿದೆ. ಇದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಇಲ್ಲಾಂದ್ರೆ ನೀವು ಹತಾಶರಾಗೋದು ಖಂಡಿತ. ನಾನು ಹೇಳ್ಬೋದು ನಿಮ್ಮನ್ನ ನೀವು ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡ್ಕೋಬೇಡಿ ಅಂತ. ಆದ್ರೆ ಇದೊಂದು ಮುಗಿಯದ ಪ್ರಕ್ರಿಯೆಯಾಗಿದೆ. ನಾನು ಹೇಳಿದ್ರು ಕೂಡ ನೀವು ನಿಮ್ಮನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಂಡೇ ಮಾಡ್ಕೊಳ್ತೀರಾ. ಹಾಗಾಗಿ ನಾನು ನಿಮ್ಮನ್ನ ಕಂಪ್ಯಾರಿಸನ್ ಮಾಡ್ಕೊಳ್ಳೋದನ್ನ ಬಿಟ್ಬಿಡಿ ಅಂತ ಹೇಳಲ್ಲ. ಅದರ ಬದಲಾಗಿ ನಾವು ನಮ್ಮನ್ನ ಯಾವ ವ್ಯಕ್ತಿಗಳ ಜೊತೆ ಕಂಪ್ಯಾರಿಸನ್ ಮಾಡ್ಕೋಬೇಕು, ಹಾಗೆ ಎಂಥ ವಿಷಯಗಳಿಗೆ ಕಂಪೇರ್ ಮಾಡ್ಕೋಬೇಕು ಅನ್ನೋದನ್ನ ಮಾತ್ರ ಹೇಳ್ತೀನಿ. ಮೊದಲಿಗೆ ನಾವು ನಮ್ಮನ್ನ ಯಾರ ಜೊತೆ ಕಂಪ್ಯಾರಿಸನ್ ಮಾಡ್ಕೋಬೇಕು ಅಂದ್ರೆ ಅದು ಬೇರಾರು ಆಗಿರದೆ ನಮಗೆ ನಾವು ಕಂಪ್ಯಾರಿಸನ್ ಮಾಡ್ಕೋಬೇಕು. ನನ್ನ ಶಕ್ತಿ ಸಾಮರ್ಥ್ಯ ಏನು? ನಾನು ಮನ್ಸು ಮಾಡಿದ್ರೆ ಯಾವ ಸ್ಥಾನಕ್ಕೆ ಹೋಗಬಹುದಾಗಿತ್ತು, ಆದ್ರೆ ಈಗ ನಾನು ಯಾವ ಸ್ಥಿತಿಯಲ್ಲಿ ಇದ್ದೀನಿ, ಯಾಕೆ ಇದ್ದೀನಿ, ಈ ಥರ ಕಂಪ್ಯಾರಿಸನ್ ಮಾಡ್ಕೋಬೇಕು. ಯಾವಾಗ ನೀವು ಕಂಪೇರ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಠ, ಛಲ, ಆಕ್ರೋಶ, ಸಿಟ್ಟು ಹೆಚ್ಚಾಗುತ್ತೋ ಆಗ ಮಾತ್ರ ನೀವು ಏನಾದ್ರೊಂದು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀರಾ. ಹಾಗೆ ತಕ್ಷಣ ಆ ವಿಷಯವಾಗಿ ಕೆಲಸ ಮಾಡೋಕೆ ಪ್ರಾರಂಭ ಮಾಡ್ತೀರಾ. ಈ ಹಠ, ಈ ಕಂಪ್ಯಾರಿಸನ್ ಏನಿದೆ ಅದೇ ಮುಂದೊಮ್ಮೆ ನಿಮ್ಮನ್ನ ಎತ್ತರದ ಸ್ಥಾನಕ್ಕೆ ಕೊಂಡೋಗುತ್ತೆ. ನೋಡಿ, ಈ ಒಂದು ವಿಷಯನ ನೀವು ಯಾವತ್ತೂ ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ನಿಮ್ಮ ವಿಷಯದಲ್ಲಿ ಹಾಗೆ ನೀವು ತೆಗೆದುಕೊಳ್ಳೋ ನಿರ್ಧಾರದಲ್ಲಿ ಬೇರೆಯವರು ನಿಮಗೆ ಇಷ್ಟವಿಲ್ಲದ ಹಾಗೆ ನಿಮಗೆ ವಿರುದ್ಧವಾದ ಸಲಹೆ ನೀಡೋಕೆ ಬಂದ್ರೆ ಅದನ್ನ ಸಡನ್ ಆಗಿ ಒಪ್ಕೊಳ್ಳೇಬೇಡಿ. ನೀವು ಬೇಕಾದ್ರೆ ನಿಮ್ಮ ಕೆಲಸದ ಬಗ್ಗೆ ಬೇರೆಯವ್ರ ಹತ್ರ ಸಲಹೆ ಕೇಳಿ, ಆದ್ರೆ ನಿಮ್ಮ ಮನಸ್ಥಿತಿಯನ್ನ ನಿರ್ಧರಿಸುವವರು ನೀವಷ್ಟೇ ಆಗಿರ್ಬೇಕು. ನಿಮ್ಮ ಭಾವನೆಗಳನ್ನ ಹಾಗೆ ನಿಮ್ಮ ನಿರ್ಧಾರಗಳನ್ನ ಯಾರೋ ಹೊರಗಿನವರು ನಿರ್ಧರಿಸ್ತಾರೆ ಅಂದ್ರೆ ನಿಮ್ಮ ಅಭಿಪ್ರಾಯಕ್ಕೆ ನಿಜವಾಗಿಯೂ ಬೆಲೆ ಎಲ್ಲಿದೆ? ನೋಡಿ, ಯಾರೋ ಬೇರೊಬ್ಬರ ಅಭಿಪ್ರಾಯಗಳು ಹಾಗೆ ಈ ಸೋಷಿಯಲ್ ಮೀಡಿಯಾ ಲೈಕ್ಸ್ಗಳು, ಕಮೆಂಟ್ಸ್ಗಳು ಮತ್ತು ಬೇರೆ ಯಾರದೋ ಟೀಕೆಗಳು, ಇವ್ಯಾವವೂ ಕೂಡ ನಿಮ್ಮ ಮನಸ್ಥಿತಿಯನ್ನ ನಿರ್ಧರಿಸಬಾರ್ದು. ಮದುವೆ ಊಟಕ್ಕೆ ಹೋದ್ರೆ ಊಟ ಚೆನ್ನಾಗಿತ್ತು ಅಂತ ಹೇಳೋರು ಇರ್ತಾರೆ, ಹಾಗೆ ಊಟದಲ್ಲಿ ಉಪ್ಪಿರ್ಲಿಲ್ಲ, ಖಾರ ಇರ್ಲಿಲ್ಲ ಅಂತ ಹೇಳೋರು ಕೂಡ ಇದ್ದೇ ಇರ್ತಾರೆ. ನಮ್ಮ ಲೈಫಲ್ಲೂ ಕೂಡ ಹೊಗಳೋರು ಇರ್ತಾರೆ, ಹಾಗೆ ತೆಗಳೋರು ಕೂಡ ಇದ್ದೇ ಇರ್ತಾರೆ. ಆದ್ರೆ ಒಂದೇ ಒಂದು ನೆಗೆಟಿವ್ ಕಮೆಂಟಿಂದ ನಿಮ್ಮ ಖುಷಿ ಹಾಗೆ ಸಂತೋಷವನ್ನ ಹಾಳು ಮಾಡ್ಕೊಳ್ಳೋಕೆ ಯಾವತ್ತೂ ಕೂಡ ಹೋಗಬೇಡಿ. ನೆಗೆಟಿವ್ ಕಮೆಂಟ್ ಮಾಡೋರನ್ನ ಹಾಗೆ ನಿಮ್ಮ ಪ್ರತಿ ಹೆಜ್ಜೆಯಲ್ಲಿ ತಪ್ಪುಗಳನ್ನೇ ಹುಡುಕೋರನ್ನ ಬಿಟ್ಟಾಕ್ಬಿಡಿ. ಯಾರು ನಿಮ್ಮ ಕೆಲಸವನ್ನ ಬೆಂಬಲಿಸ್ತಾರೋ, ಯಾರು ನಿಮ್ಮ ಸ್ಕಿಲ್ಗಳನ್ನ ಹಾಗೆ ಟ್ಯಾಲೆಂಟ್ಗಳನ್ನ ಪದೇ ಪದೇ ಗುರುತಿಸುತ್ತಾ ಇರ್ತಾರೋ ಅಂಥವರ ಸಂಬಂಧವನ್ನ ಯಾವುದೇ ಕಾರಣಕ್ಕೂ ಕಳ್ಕೋಬೇಡಿ. ನೀವು ಯಾರೋ ಏನೋ ಹೇಳ್ತಾರಂತ ನಿಮ್ಮ ಮೂಡ್ನ ಹಾಳು ಮಾಡ್ಕೊಂಡು ಇಡೀ ದಿನವನ್ನ ವ್ಯರ್ಥ ಮಾಡ್ಕೋಬೇಡಿ. ನಮ್ಮ ಮನಸ್ಥಿತಿ ಚೆನ್ನಾಗಿದ್ರೆ ಕೆಲಸ ಬೇಗ ಸ್ಟಾರ್ಟ್ ಆಗಿ ಬೇಗ ಮುಗಿಯುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆನೂ ನಾವು ಒಳ್ಳೆ ಮೂಡ್ನಲ್ಲೇ ಇರೋದು ತುಂಬಾನೇ ಕಷ್ಟ. ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ನಮ್ಮ ಮೂಡ್ ಬದಲಾಗ್ತಾ ಇರುತ್ತೆ. ಆದ್ರೆ ನಮ್ಮ ಮೂಡ್ನ ಮಾಲೀಕರು ನಾವೇ ಆಗಿರ್ತೀವಿ ಅನ್ನೋದನ್ನ ನಾವು ಯಾವತ್ತಿಗೂ ಕೂಡ ಮರಿಬಾರ್ದು. ನಮ್ಮ ಮನಸ್ಥಿತಿಯನ್ನ ಖುಷಿಯಿಂದಿಡುವ ವ್ಯಕ್ತಿಗಳನ್ನ ಹಾಗೆ ಅಂಥ ವಿಷಯಗಳನ್ನ ಹಾಗೆ ಅಂಥ ವಾತಾವರಣವನ್ನ ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕು. ಕೆಲವರು ನಿಮ್ಮನ್ನ ತುಂಬಾ ಪ್ರೀತಿಸ್ತಾರೆ, ತುಂಬಾ ಗೌರವಿಸ್ತಾರೆ, ನಮ್ಮ ಕೆಲಸಗಳಿಗೆ ಪ್ರೋತ್ಸಾಹ ಕೊಡ್ತಾರೆ. ಅಂಥವರ ಜೊತೆ ನಾವಿದ್ರೆ ನಮ್ಮ ಮನಸ್ಸು ಖುಷಿಯಾಗಿರುತ್ತೆ, ನಮ್ಮ ಆಲೋಚನೆಗಳು ಒಳ್ಳೆಯದಾಗಿರುತ್ತೆ. ನಮ್ಮ ಇಷ್ಟದ ಕೆಲಸದಲ್ಲಿ ನಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡಾಗ ಹಾಗೆ ನಮ್ಮ ಇಷ್ಟದ ಕೆಲಸದಲ್ಲಿ ಮಗ್ನರಾದಾಗ ನಮ್ಮ ಮನಸ್ಸು ತಾನಾಗೆ ಖುಷಿಯಿಂದಿರುತ್ತೆ. ಒಂದೊಳ್ಳೆ ಮನಸ್ಥಿತಿಗೆ ಬೇಕಾಗಿರೋದು ನಿಮ್ಮನ್ನ ಪ್ರೀತಿಸೋ ಜನರು. ಒಂದು ವೇಳೆ ನಿಮ್ಮನ್ನ ಪ್ರೀತಿಸೋ ಜನರು ಸಿಗದಿದ್ರೆ ನಿಮ್ಮ ಮನಸ್ಸನ್ನೇ ನೀವು ನಂಬಿ. ನಿಮ್ಮ ಸುಖ, ಸಂತೋಷ, ದುಃಖ ನಿಮ್ಮ ಆಯ್ಕೆಯಲ್ಲೇ ಇರುತ್ತೆ ಅನ್ನೋದನ್ನ ನೀವು ಯಾವತ್ತಿಗೂ ಕೂಡ ಮರಿಬೇಡಿ.